ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ,
ಸಲಿಲವಾಗಿ ಹರಿಯುವ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಲೋಕಹಿತದ ಕಾಯಕ, ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ದಿನದಂದು ನಮ್ಮ ರೈತ ಬಾಂಧವರಿಗೂ ಮತ್ತು ಮುಳಬಾಗಿಲು ತಾಲೂಕಿನ ಜನತೆಗೆ ಶುಭಾಶಯಗಳನ್ನು ಕೋರ್ತಾ, ಇವತ್ತಿನ ದಿನ ವಿಶ್ವ ಪರಿಸರ ದಿನದಂದು ತೆಂಗಿನ ಗಿಡ ಸುಮಾರು ಇಪ್ಪತ್ತು ತಿಂಗಳಿಂದ ಒಂದು ತಿಂಗಳಿಗೆ ಸಾವಿರ ಗಿಡಗಳನ್ನು ಕೊಡ್ತಾ ಇದ್ವು. ಇವತ್ತು ಪರಿಸರ ದಿನದಿಂದ ಅಂತ ಒಂದು ಸಪರೇಟ್ ಆಗಿ ಒಂದು ದಿವಸ ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ. ಇವಾಗ ಯಾಕೆ ಕೊಡ್ತಾ ಇದೀವಿ ಅಂದ್ರೆ, ನಮಗೆ ಬೇಕಾದ ಬೇಕಾಗಿರೋದು ಶುದ್ಧ ಗಾಳಿ, ಶುದ್ಧ ನೀರು, ಶುದ್ಧ ಪರಿಸರಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಂತೇಳಿ ಈ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಇದು
ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ,
ಅಳಿಸಿ ದೂರಗೊಳಿಸುವ,
ರೊಚ್ಚು ರೋಷ ನೀಗುತ್ತ ಬಂಧು ಭಾವ ಬೆಳೆಸುವ,
ಬಂಧುಭಾವ ಬೆಳೆಸುವ,
ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುವ, ಹೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವ.
ಯಾಕಂದ್ರೆ ನಮ್ಗೆ ಪರಿಸರ ಎಷ್ಟಿದ್ರೆ ನಮ್ಗೆ ಅಷ್ಟು ಒಳ್ಳೆಯ ಒಂದು ಆರೋಗ್ಯಕರ ಇರ್ತೀವಿ. ಅದಕ್ಕೋಸ್ಕರ ಎಲ್ಲ ನಮ್ಮ ವಡ್ಡಹಳ್ಳಿ ಮಾರ್ಕೆಟಲ್ಲಿ ಎಲ್ಲರೂ ನಮ್ಮ ಮಂಡಿ ಮಾಲೀಕರು, ರೈತರು, ವ್ಯಾಪಾರಸ್ಥರು ಎಲ್ಲರೂ ಸೇರಿ ಇವತ್ತು ತೆಂಗಿನ ಗಿಡಗಳನ್ನು ಕೊಟ್ಟು ಪರಿಸರವನ್ನು ಬೆಳೆಸ್ಬೇಕಂತೇಳಿ ನಾನು ಇವತ್ತು ಈ ಹೇಳಕ್ಕೆ ಇಷ್ಟಪಡ್ತೀನಿ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ,
ಸಲಿಲವಾಗಿ ಹರಿಯುವ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ.
ಸಮಿಧೆಯಂತೆ ಉರಿಯುವ.
ಅದೇ ರೀತಿ ನಾನು ಹೇಳ್ತಾ ಇದ್ದೆ, ಎಲ್ಲ ರೈತರ ಜಮೀನಲ್ಲಿ ತೆಂಗಿನ ಗಿಡ ಇರಬೇಕು, ಯಾಕಂದ್ರೆ ಬೆಳೆಸಿದ್ರೆ ಒಳ್ಳೆಯ ಒಂದು ನಮಗೊಂದು ಒಳ್ಳೆಯ ಇದಾಗತ್ತೆ ಅಂತೇಳಿ ನಾನು ಹೇಳಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲ ಶಾಲೆಗಳನ್ನು ಭೇಟಿ ಮಾಡಿ ಎಲ್ಲ ಸರ್ಕಾರಿ ಹಾಸ್ಪಿಟ್ಲ್ಗೆ ಹೋಗಿ ಅಲ್ಲಿ ಕೂಡ ಒಂದು ಗಿಡಗಳನ್ನ ನಾಟೋ ಮುಖಾಂತರ ಎಲ್ಲೇ ಬೇಕಾದ್ರೂ ನಾವು ಗಿಡಗಳನ್ನು ಕೊಟ್ಟು ಪರಿಸರನ ಬೆಳೆಸ್ಬೇಕಂತೇಳಿ ನಾವು ಇದಕ್ಕೆ ನಾವು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ರೈತರೆಲ್ಲರೂ ನಮ್ಗೆ ಸಹಾಯ ಇದು ಮಾಡಿದ್ದಾರೆ. ಇದಕ್ಕೆ ನಾವು ಎತ್ಕೊಂಡೋಗಿ ಅವರು ಒಳ್ಳೆಯ ಒಂದು ಗಿಡನ ನಟ್ಟಿ ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ತಿಂಗಳಿಗೆ ಸಾವಿರ ಗಿಡಗಳನ್ನ ಕೊಡ್ತೀವಿ ಮಾರ್ಕೆಟಲ್ಲಿ. ಇವತ್ತು ಈ ಪರಿಸರ ಬೆಳೆಸ್ಬೇಕು ಅಂತೇಳಿ ನಮಗೆ ಆರೋಗ್ಯಕರ ಇರಬೇಕು, ನಾವು ಆರೋಗ್ಯ ಇರಬೇಕು ಅಂತ ಹೇಳಿದ್ರೆ ಪರಿಸರ ಬೆಳೆಸ್ಬೇಕು. ಪರಿಸರಕ್ಕೋಸ್ಕರ ನಾವು ಎಲ್ಲರೂ ಇರೋದು. ಇದಕ್ಕೋಸ್ಕರ ನಾವೆಲ್ಲ ಒಂದು ಮಾರ್ಕೆಟಲ್ಲಿ ಒಂದು ಇದು ಮಾಡ್ಕೊಂಡಿದ್ವಿ. ನೆಕ್ಸ್ಟ್ ದಿನ ಎಲ್ಲ ಸರ್ಕಾರಿ ಶಾಲೆಗಳು ಮತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೋಗಿ ನಾವಲ್ಲಿ ನಾಟಿ ಮಾಡೋ ಗಿಡಗಳು ನಾಟಿ ಮಾಡೋ ಮುಖಾಂತರ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ವಿ.
ಎಲೆಯ ಮರೆಯೊಳರಳಿ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ,
ಸಲಿಲವಾಗಿ ಹರಿಯುವ,
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಲೋಕಹಿತದ ಕಾಯಕ ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ.
ಸಮಿಧೆಯಂತೆ ಉರಿಯುವ.
ವಿಶೇಷವಾಗಿ ಅಂದ್ರೆ ಗಿಡ ಅಂದ್ರೆ ತೆಂಗಿನ ಗಿಡ ಅಂದ್ರೆ ಇವಾಗ ಒಂದು ಗಿಡ ಕೊಟ್ರೂ ಇವತ್ತಾಟ ನಾಳೆ ಅಂತ ತೆಂಗಿನ ಗಿಡ ಕೊಟ್ಟರೆ ಮಾತ್ರ ಜಮೀನು ಹತ್ಕೊಂಡು ಹೋಗಿ ಜಮೀನಲ್ಲಿ ನಾಟಿ ಮಾಡ್ತಾರೆ. ಇವತ್ತು ಒಂದು ಒಂದು ರೈತರ ಕುಟುಂಬ, ಒಂದು ರೈತರ ಜಮೀನಲ್ಲಿ ನಾಲ್ಕೈದು ಗಿಡಗಳಿದ್ರೆ ಅವ್ರಿಗೆ ಒಂದು ಪೂಜೆ ಕಾರ್ಯಕ್ರಮ ಆಗುತ್ತೆ. ಒಂದು ಮಿನಿಮಮ್ ಒಂದು ವರ್ಷಕ್ಕೆ ಇನ್ನೂರು ಇನ್ನೂರೈವತ್ತು ತೆಂಗಿನ ಗಿಡ ಕಾಯಿಗಳು ಬರುತ್ತೆ ಒಂದು ಗಿಡದಲ್ಲಿ. ಸುಮಾರು ಒಂದು ಐದು ಗಿಡ ಅಂದ್ರೆ ಸಾವಿರ ತೆಂಗಿನಕಾಯಿ ಬರುತ್ತೆ. ಅದು ಇವತ್ತು ಒಂದು ಎಳ್ನೀರು ಬೇಕಂದ್ರೆ ಮೂವತ್ತು ಮೂವತ್ತು ರೂಪಾಯಿಂದ ನಲ್ವತ್ತು ರೂಪಾಯಿವರೆಗೂ ಇದೆ. ಅದಕ್ಕೆ ನಮ್ಮ ಜಮೀನಲ್ಲಿದ್ರೆ ನಾವೇ ಅದನ್ನು ತಗೊಂಡು ಕುಡಿಬೋದು. ಅದಕ್ಕೋಸ್ಕರ ನಾನು ರೈತರ ಎಲ್ಲಾ ಜಮೀನಲ್ಲಿ ಇರಬೇಕು ಅಂತ ಹೇಳಿದೆ. ಇವಾಗ ಒಂದು ತೆಂಗಿನಕಾಯಿ ಎಲ್ಲೇನೋ ಬೇಕಾದ್ರೂ ಎಳ್ನೀರು ಬೇಕಂದ್ರೂ ಮೂವತ್ತರಿಂದ ನಲ್ವತ್ತು ಐವತ್ತು ರೂಪಾಯಿ ಇರ್ತದೆ. ಅದಕ್ಕೆ ನಮಗೆ ನಮ್ಮ ಜಮೀನುಗಳಲ್ಲಿ ನಾವೇ ತಗೊಂಡು ನಾವು ಅದು ಆರೋಗ್ಯವಾಗಿರ್ಬೋದಲ್ವ, ಅದಕ್ಕೋಸ್ಕರ ಸುಮಾರು ಎರಡು ವರ್ಷದಿಂದ ಕೊಡ್ತಾ ಇದ್ದೀನಿ. ಒಂದು ತಿಂಗಳಿಗೆ ಐನೂರು ಸಾವಿರ ಐನೂರು ಕೊಡ್ತಾ ಇದ್ದೀನಿ. ಇವತ್ತು ವಿಶ್ವ ಪರಿಸರ ದಿನದಂದು ಇವತ್ತು ಎಲ್ಲ ರೈತ ಬಾಂಧವರಿಗೂ, ರೈತರಿಗೂ, ಎಲ್ರಿಗೂ ನಮ್ಮ ಇದಕ್ಕೆ ಕೊಡ್ತಾ ಇದ್ದೀವಿ. ಅದಕ್ಕೋಸ್ಕರ ಇವತ್ತು ಈ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ಏ ನಾನು ಹೇಳ್ದಲ್ಲ, ಒಂದು ಒಂದಲ್ಲಿ ಅವು ಈ ಕಡೆ ತಾಲೂಕಿನ ಎಲ್ಲಾ ಕಡೆನೂ ಹೋಗ್ತಾ ಇರ್ತೀವಿ. ಈ ನೀವು ಕೊಟ್ಟಿದ್ದು ಗಿಡ ಚೆನ್ನಾಗಿದೆ, ಹಿಂಗೆ ನೋಡಿ ಅಂತ ನಾವು ಅವಾಗ ಹೇಳ್ತೀನಿ, ಇನ್ನೂ ನಾಲ್ಕು ಗಿಡ ಐದು ಗಿಡ ಬೇಕಾದ್ರೆ ಕೊಡ್ತೀನಿ. ಇದೇ ತರ ನಾಟಿ ಜಮೀನು ಸುತ್ತಲೂ ನಮ್ ಫೆನ್ಸಿಂಗ್ ಆಗುತ್ತೆ, ಒಳ್ಳೆ ನಮ್ಗೆ ಒಂದು ಫಸಲು ಬರುತ್ತೆ, ಒಳ್ಳೆ ಗಿಡಗಳಾಗುತ್ತೆ. ನಮ್ಮ ತಂದೆಗೆ ನೆಂಗ್ಲಿಯಲ್ಲಿ ನಾಲ್ಕು ಗಿಡ ಕೊಟ್ಟಿದ್ರು, ನಾಲ್ಕು ಗಿಡ ನಾಟಿದ್ದಾರೆ. ಇವಾಗ ಸುಮಾರು ಒಂದು ವರ್ಷಕ್ಕೆ ಸಾವಿರ ಸಾವಿರದ ಐನೂರು ಸಾವಿರದ ಐನೂರು ಕಾಯಿಗಳನ್ನು ಎಳ್ನೀರು ಮಾರ್ತೀವಿ, ನಮ್ಮ ಮನೆಗೆ ಎತ್ಕೊಂತೀವಿ, ಪೂಜೆಗೆ ಎತ್ಕೊಂತೀವಿ. ಅದೇ ರೀತಿ ಇವಾಗ ಎಲ್ಲರ ಜಮೀನಲ್ಲಿ ಇರಬೇಕು ಅಂತೇಳಿ ನಾನು ಒಂದು ಕಾದು ಅಂದ್ಕೊಂಡಿದ್ದೀನಿ.